Hi friends, welcome to Trend Wallah YouTube channel. Friends, ನಿಮಗೆ ಇವತ್ತು ನಾನು N D A exam ಬಗ್ಗೆ ಹೇಳಿಕೊಡುತ್ತಿದ್ದೇನೆ. Friends, N D A N D A National Defence Academy. Friends, ಇದು ನಿಮ್ಮ ಇಲ್ಲಿ ನಿಮಗೆ ಆರ್ಮಿ, ನೇವಿ, ಏರ್ಫೋರ್ಸ್ ಆಫೀಸರ್ಗಳ ಟ್ರೈನಿಂಗ್ ಕೊಡಲಾಗುತ್ತದೆ. ಫ್ರೆಂಡ್ಸ್, ಇದಕ್ಕೆ ಏಜ್ ಏನಪ್ಪ ಅಂದರೆ plus two means second P U complete ಆಗಿರಬೇಕು. ಏಜ್ ಬಂದ್ಬಿಟ್ಟು ಹದಿನಾರೂವರೆಯಿಂದ ಹತ್ತೊಂಬತ್ತುವರೆ ಒಳಗಡೆ ಇರಬೇಕು. ಸೊ ನೀವು ಇದರಲ್ಲಿ ಇದು ತ್ರೀ ಇಯರ್ಸ್ ಕೋರ್ಸ್ ಅಥವಾ ಟ್ರೈನಿಂಗ್ ಇರುತ್ತೆ. ನೀವು ಈ ಟ್ರೈನಿಂಗ್ ಜೊತೆನೇ ನಿಮ್ಮ ಡಿಗ್ರಿ ಮಾಡ್ಕೋಬೋದು, like B S C, B Com, B A. ನಿಮ್ಮ ನೆಕ್ಸ್ಟ್ ಗ್ರ್ಯಾಜುಯೇಷನ್ ಜೊತೆಗೆ, ಡಿಗ್ರಿ ಜೊತೆಗೆ ಈ ಟ್ರೈನಿಂಗ್ನ ಕಂಪ್ಲೀಟ್ ಮಾಡ್ಕೋಬೋದು. ಬಟ್ it's ಅದು ತ್ರೀ ಇಯರ್ಸ್ ಚೆನ್ನಾಗಿರುತ್ತೆ ಟ್ರೈನಿಂಗು ಇರುತ್ತೆ ಟ್ರೈನಿಂಗು. ನೀವು ಅದರಲ್ಲಿ ಟ್ರೈನಿಂಗ್ ಜೊತೆ ನಿಮಗೆ ಆರ್ಮಿ, ನೇವಿ, ಏರ್ಫೋರ್ಸಲ್ಲಿ ಆಫೀಸರ್ ರ್ಯಾಂಕ್ ಕೂಡ ನಿಮಗೆ ಸಿಗುತ್ತೆ. ಸೊ ಫ್ರೆಂಡ್ಸ್, ಇವಾಗ next month N D A exam confirm ಆಗುತ್ತೆ. ತಪ್ಪದೇ ಅಪ್ಲೈ ಮಾಡಿ. Thank you.